ಜೈ ಸಿಯಾರಾಮ್ ಎಲ್ಲರಿಗೂ. ನಿನ್ನೆ ವಿಡಿಯೋ ಯಾರು ಎಂಡ್ದಾಗ ನೋಡಿಲ್ಲ, ಲಾಸ್ಟಿಗೆ ಇಲ್ಲದ್ರ ರಾತ್ರಿ ಏನೇನು ಐತಂತ ಟ್ರಾಜಿಡಿ ಭಾಳ ದೊಡ್ಡ ಟ್ರಾಜಿಡಿ ಐತ್ರಿ ನಿನ್ನ ರಾತ್ರಿ ರೀ. ಪೂರ ಎಲ್ಲ ಮನ್ಯಾಗೆಲ್ಲ ನೀರು ಹೋಗಿರಿ. ಮಳಿ ಬಿದ್ದು ಬರ್ಗತ್ ಬತ್ರಿ ಒಮ್ಮೆ ಸಡನ್ಲಿ 7, 7:30ಗೆ ಮಳಿ ಬತ್ರಿ ಜೋರ್ಲೆ ಜೋರ್ಲೆ ಮಳಿ ಬಂದ ಮನ್ಯಾಗೆಲ್ಲ ಹಿಂಗೆ ನೀರು ತುಂಬಿದ್ದು ಅಂದ್ರೆ ರೀ ಫುಲ್ ನೀರು ತುಂಬಿದ್ದು ರೀ. ಅದ್ರ ಸಲುವಾಗಿ ಇಲ್ದ್ರೆ ಪಪ್ಪಾನ ಇದೊಂದು ಪರ್ಸಿ ಕಿದ್ದೆ, ಇದೊಂದು ಪರ್ಸಿ ಕಿತ್ತಿದ್ರಿ. ಕಿತ್ತಿ ಇಲ್ಲಿ ಸ್ವಲ್ಪ ಹಡ್ಡಿ ನೀರು ತುಂಬಿ ತುಂಬಿ ಕಮ್ಮಿ ಕಮ್ಮಿ ಒಂದು 300 ಒಂದು 500 ತನಕ ಬಾಡೆ ನೀರು ಹೊರಗೆ ಚೆಲ್ಲಿದವ್ರಿ. ಕಂಟಿನ್ಯೂ ರೀ ಒಂದು ದೀಡ್ ತಾಸ್ರೆ ನಾ ಕಂಟಿನ್ಯೂ ನೀರು ತುಂಬ್ಕೊತೀನಿ ರೀ. ಪಪ್ಪ ಮತ್ತು ನಮ್ಮ ಮಾಮ ಬರತ್ತಾರೆ ರೀ. ಮಾಮ ಇಲ್ಲದ್ರೆ ಕಂಟಿನ್ಯೂ ನೀರು ಹೋದ್ ಹೊರಗೆ ಬಾಚ್ಕತ್ರಿ. ಪಕ್ಕಡ ಮಳಿ ಬರ್ತಾರೆ ನಿನ್ನೆ. ಇಲ್ದ್ರ ನಮ್ದು ಮನೆ ಸ್ವಲ್ಪ ತೆಗನ್ಯಾಗ ಐತ್ರಿ. ಇದು ನಮ್ಮ ಗಲ್ಯಾಗ ಏನೈತಿ ನೋಡ್ರಿ, ಮನೆ ನಮ್ಮ ತೆಗನ್ಯಾಗ ಐತಿ. ಅದಕ್ಕೆ ಗಲ್ಯಾಗ ಯಾಕೆ ನೀರು ನೋಡ್ರಿ ಎಲ್ಲ ಇಲ್ಲೇ ಬರ್ತಾವು. ಅವೆಲ್ಲ ಹಿಂಗೆ ಗಾಡಿಯಿಂದ ಬರ್ಕತ್ರಿ ಅವು ನೀರು ಹೊರಗೆ ಬರ್ತಾವ್ರಿ. ಪಾಂಜರ್ಸ್ ಗಾಡಿಯಿಂದ ಬರ್ಕದ್ದು ನಿನ್ನ ಪೂರ ನೀರು ತುಂಬಿತ್ರಿ. ಈ ಅಡಿಗೆ ಮನೆ ಎಲ್ಲ ನೀರು ತುಂಬಿ ಇದ್ರ ನೀರು ಜಿಗದ ಮತ್ತೆ ಹಿಂಗೆ ಹೋಗೈತ್ರಿ. ಎಲ್ಲರೂ ತಯಾರಾಗಿ ಎಲ್ಲಿ ಹೊಂಟ್ಯಾನ ಅನ್ನತ್ತೀರಿ ಎಲ್ಲಾರು ಬಳಕೊಂಡ ಇಲ್ತರ ರಾಖಿ ಕಟ್ಕೋ ಸಲುವಾಗಿ ಮಾಂಜ್ರಿಗೆ ಹಾಕೋರು ಮನೆಗೆ ಹೊಂಟಿದಾನ್ರಿ. ರಕ್ಷಾ ಬಂಧನಕ್ಕ ಅವತ್ತಿಲ್ರಿ ಒಂದು 5 ದಿವಸ ಇರ್ತೈತ್ರಿ. 5 ದಿವಸ ಕಟ್ಕೋರು 15 ದಿವಸ ತನಕ ಭೀ ಕಟ್ಕೋತಾರೆ ರೀ. ಅದ್ರ ಮೇನ್ ಇಲ್ದ್ರೆ 5 ದಿವಸ ಇರ್ತೈತೆ ಅಂತಾರೆ. 5 ದಿವಸ ನೀವು ಯಾವ ಭೀ ರಾಖಿ ಕಟ್ಕೋಬೋದು. ನನ್ನವ್ರು ಇಲ್ಲದ್ರೆ ಈಗ ಹೊಂಟಿದಾವ್ರಿ, ನಾ ಮತ್ತು ಅಣ್ಣ ಹೊಂಟಿದವು. ಹೋಗಿ ರಾಖಿ ಕಟ್ಕೊಂಬಂದು ಕರ್ಕೊಂಬಂದು ಸ್ವಲ್ಪ ವ್ಲಾಗ್ ಎಲ್ಲ ಎಡಿಟ್ ಮಾಡೋದೈತ್ರಿ. ವಾಯ್ಸಲ್ಲಿ ನಿನ್ನೆ ಸಾಯಂಕಾಲ ರೆಕಾರ್ಡ್ ಮಾಡೇನು, ಇನ್ನು ಬಂದು ಎಡಿಟ್ ಮಾಡೋಣ್ರಿ. ಯಾನ್ ಬೇಕ ಬಂದ ಕೂಡಲೇ ಕ್ಯಾಮ್ರಾ ಬೇಕಂತ ಅಳಕತ್ ನೋಡ್ರಿ. ಕ್ಯಾಮ್ರಾ ಇದ ನೀ ಚಳಿದಂದ್ರ ಹೊಡಿತೈತಿ, ರೊಕ್ಕ ಯಾರು ಕೊಡೋರು ಹೊಡಿತಂದ್ರ? ಇಲ್ಲ ನೋಡಿ, ಇಲ್ಲಿ ಕೇಳ, ಇಲ್ಲಿ ಕೇಳ, ಇದು ಹೊಡಿತಂದ್ರ ರೊಕ್ಕ ಯಾರು ಕೊಡೋರ ಹೇಳ. ಹಾ, ಕ್ಯಾಮ್ರಾ ಬೇಕು? 45,000 ರೂಪಾಯಿ ನಂಗೆ ಕೈಯಾಗ ಕೊಡು, ನೀ ಕ್ಯಾಮ್ರಾ ತೊಗೊಂಡು ಹೋಗಿಬಿಡು. ಏನ್ ನೀವು 10 ಎಕರೆ ಅಡಿಗೆ ಮಾಲಕರು ಇದ್ರೂ ಒದ್ರೆ ಆಡೋದಿಲ್ಲ ನೋಡು, ಕೊಲೆ ಬಡಿತ. ಏ ಬಿಡ ಬಿಡ, ಏ ಬಿಡ ಅದನ್ನ, ಏ ಬಿಡ. ಇಲ್ಲ ನಿಂಗೆ ಅಕ್ಕ ರಾಖಿ ಯಾವಾಗ ಕಟ್ಟಿಳು ಹೇಳು. ಯಪ್ಪ ಎಲ್ಲ ರಾಡಿ ಮಾಡಿದ ಪ್ಯಾಂಟ್ ಎಲ್ಲ ಅಕ್ಕ ರಾಖಿ ಯಾವಾಗ ಕಟ್ಟಿಳು ಭಾಡ್ಯಾ. ಇಲ್ಲಿ ತೋರ್ಸ, ಎಲ್ಲರಿಗೆ ತೋರ್ಸ ಅಕ್ಕ ರಾಖಿ ಹೆಂಗ್ ಕಟ್ಟಿ ನೋಡ್ರಿ. ನಮ್ಮ ಗೋಲು ರಾಖಿ ಹೆಂಗ್ ಕಟ್ಟಿ ನೋಡು ಅಕ್ಕ, ಎಷ್ಟು ಚಂದ ಇದಾವ ನೋಡ್ರಿ, ಚಂದ ಇದಾವಲ್ಲ? ಏ ಇಲ್ಲ, ಕ್ಯಾಮ್ರಾ ಬೇಡ. ಇಲ್ಲಿ ಗೋಲು ಹೊಡೆದಂದ್ರ ಚಳಿದಂದ್ರ ಏನ್ ಮಾಡ್ದ ಕ್ಯಾಮ್ರಾ? ನಿನ್ನೆ ನಿನ್ನೆ ಹೇಳಿ ಕೊಡ್ತಾ ನಿಂಗ ಟೀಚರ್ಗಳು ಇಲ್ದಿದ್ರೆ ಏನ್ ಕಲ್ಸಿರ್ ನಿಂಗ ನಿನ್ನೆ? ಈಗ ಸಾಲಿಗೆ ಟೈಮ್ ಆಗೈತೆ. ಏ ಏನು ನಾಷ್ಟಾ ಮಾಡ್ರಿ ಮತ್ತೆ ಸಾಲಿಗೆ ಹೋಗ್ರಿ, ನಾಷ್ಟಾ ಮಾಡ್ರಿ ಮತ್ತೆ ಸಾಲಿಗೆ ಹೋಗ್ರಿ. ಅಲ್ವಾ ಸಾಲಿಗೆ ಹೋಗಿ ನಾಷ್ಟಾ ಮಾಡಿ.
ಟಾಟಾ. ಅಭ್ಯಾಸ ಮಾಡಿ ನಡ್ರಿ. ತಮ್ಮಗಳನ್ನೆಲ್ಲ ಬಡಿಬೇಡ ಏನ? ನಿನ್ನ ಕ್ಲಾಸ್ಮೇಟ್ ಎಲ್ಲಿದಾರೆ? ನಿನ್ನ ಬಾಜು ಕರ್ಕೊಂತಾರ? ನಿನ್ನ ಬಾಜು ಕರ್ಕೊಂತಾರು?
ಅದ್ವಿಕಾ, ಅದ್ವಿಕಾ, ಅದ್ವಿಕಾ,
ಹಾಂ ಹಾಂ, ರಾಧಿಕಾ ಇನ್ನೂ ಬಂದಿಲ್ಲನ?
ಅದ್ವಿಕಾ ತಿಂತೆ.
ತೋಲಿ ಅಭ್ಯಾಸ ಮಾಡ್ರಿ. ಅಕ್ಕನ ಕಡೆ ರಾಖಿ ಕಟ್ಕೊಂಬೇನ್ರಲ್ಲೇ ಬಂದ ಕೂಡಲೇ ಅಂದ್ರೆ ಸ್ವಲ್ಪ ವೀಡಿಯೋ ಎಲ್ಲ ಎಡಿಟ್ ಮಾಡೋದೈತ್ರಿ. ಎಡಿಟ್ ಎಲ್ಲ ಮಾಡೀನಿ, ಮಿನಿ ವ್ಲಾಗ ಮತ್ತು ಯೂಟ್ಯೂಬ್ ವ್ಲಾಗ್ ಎಲ್ಲ ಎಡಿಟ್ ಮಾಡೋದೈತ್ರಿ. ಎಡಿಟ್ ಮಾಡಿಲ್ಲದ್ರ ಮಲ್ಕೊಂಡು ಬಿಟ್ಟಿನಿ ರೀ. 3 ಗಂಟೆಗೆ ಮುಗೀತ್ರಿ ಎಡಿಟಿಂಗ್ ಎಲ್ಲ. 3 ಗಂಟೆಗೆ ಆಗಾನ ಪಪ್ಪನ ಕೂಡ ಊಟ ಆಟ ಮಾಡಿ ಮತ್ತೆ ಮಲ್ಕೊಂಡ್ರಿ. ಮಲ್ಕೊಂಡು ಈಗ 5 ಗಂಟೆಗೆ ಎಚ್ಚರಿಕೆ ಆಗೈತಿ. ಅವು ಹೇಳ್ತ್ರು ಅಂದ್ರೆ ಪಪ್ಪ ಎಲ್ಲ ಸಂಗಸ ಮಾಡಿದಾರೆ ರೀ. ಸಂಗಸ ಅಡುಗೋದ ಎಲ್ಲ ಥರದ್ದು ಮುಗಿ ಮಾಡಿದಾರೆ ರೀ. ಮತ್ತು ನಿನ್ನ ಜೋರ್ನ ಮಳೆ ಬಿದ್ದೈತಿಲ್ಲ, ಮಳೆ ಬೀಳೋಣ ಅದು ಮುಂದೆ ಎಮ್ಗೋದ ಗೋಟಿಗೆಲ್ಲ ಪೂರ ಹಿಟ್ನಾಗ ಐತ್ರಿ. ನೀರು ಹೊಕ್ಕಿದಾವ ಪೂರ ಗೋಟಿಯಾಗ, ಕರ್ಗೋದು ಗೋಟಿಗೆದಾಗ. ಅದಕ್ಕೆ ಕರ್ಗೋದು ಇಲ್ದ್ರೆ ಇಲ್ಲಿ ತಂದು ಕಟ್ಟಿದ್ ನೋಡ್ರಿ. ಇಲ್ಲೇ ನೋಡ್ರಿ ನೋಡಿ, ಇದು ಇಲ್ಲಿ ತಂದು ಕಟ್ಟಿದ್ರಿ ಪೂರ. ಯಾಕಂದ್ರೆ ಪೂರ ಇಲ್ಲಿ ರಾಡಿ ಅಂದ್ರೆ ಭಾಳ ಅಂದ್ರೆ ಭಾಳ ರಾಡಿ ಆಗೈತ್ರಿ. ಮತ್ತೊಂದು ಏನಂದ್ರೆ ಇವಾಗ ಸಾಯಂಕಾಲ ಇದನ್ನ ಮಾಡ್ಕೊಂಬರೋದೈತ್ರಿ ಫೈನಲ್. ಸಾಯಂಕಾಲ ಬ್ಲಡ್ ಟೆಸ್ಟ ಮತ್ತು ಎಲ್ಲ ಸ್ವಲ್ಪ ಟೆಸ್ಟ್ ಮಾಡ್ಕೊಂಬರೋದೈತ್ರಿ. ಏನೈತಿ ಎಕ್ಸಾಕ್ಟ್ ಗೊತ್ತಾಗಲಿ ಅಂತ. ಯಾಕಂದ್ರೆ ಕಮ್ಮಿ ಆಗತ್ರಿ, ಮತ್ತು ಹೆಡೇಕ್ ಆಗಾಕೈತಿ ಹಂಗೆ, ಮತ್ತು ಮೈನೂ ನುಸ್ಕೈತ್ರಿ, ಮತ್ತು ಹೊಟ್ಯಾಗ ಇದನ್ನ ಭೀ ಆದಂಗೆ ಐತಿ. ನೀನು ಹೇಳಿರಲ್ಲ ಅದು 70 ವಯಸ್ಸದು ಮುದುಕರು ಹೆಂಗೈತಿ ನೋಡಿ, ಕಾಕ್ ಕಾಕ್ ಆ ಥರ ಆಗತ್ತೈತ್ರಿ. ಬೀಡಿ ಮತ್ತೆಲ್ಲ ಇದನ್ನೆಲ್ಲ ಇರ್ತ ಮಾಡ್ತಾರೆ ನೋಡ್ರಿ ಸೇವನೆ. ಅವ್ರದ್ದು ಹೆಂಗೆ ಇದಿದ್ದು ಅದನ್ನು ಗೊರ್ರ ಗೊರ್ರ ಮಾಡ್ತೀವಿ ನೋಡ್ರಿ, ಆ ಟೈಪ್ ಮಾಡ್ತೀನಿ ನಂದು ಎದಿರಿ. ಯಾವ ಯಾವ ವಯಸ್ಸು ಇದನ್ನೆಲ್ಲ ಇಲ್ರಿ ಕರೆ, ಚಟ ಎಲ್ಲ ಇಲ್ಲ ಕರೆ, ಯಾಕೋ ಹಿಂಗೆ ಗೊರ್ ಗೊರ್ರ ಗೊರ್ರ ಮಾಡೋದೈತ್ರಿ. ಅದಕ್ಕೆ ಬ್ಲಡ್ ಟೆಸ್ಟ ಎಲ್ಲ ಮಾಡೋದೈತಿ ರೀ. ಅದಕ್ಕೆ ಸಾಯಂಕಾಲ ಬಾ ಅಂತಾರೆ ಡಾಕ್ಟ್ರುಗಳು, ಹೋಗಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ಕೊಂಬನ್ರಿ ಅದು. ಇಲ್ರಿ ಎಲ್ಲ ಶಣಗಸ ಎಲ್ಲ ತೆಗ್ದ್ರಿ ಪಾಪ ಪೂರ ಎಲ್ಲ ಎಮ್ಮಿದೆಲ್ಲ. ನಾನು ಅವರಷ್ಟ ಸ್ವಲ್ಪ ಏನಂದ್ರೆ ಮನ್ಯಾದಷ್ಟು ಕೆಲಸ ಇದ್ರೆ ಅಷ್ಟು ಕೆಲಸ ಮುಗಿಸ್ಕೊಂಡ. ಮತ್ತು ಮಳೆ ಆಕಾರ ಹಾಕಿದ್ರಿ ಫುಲ್ ಹನಿ ಬರ್ಕೈತ್ರಿ. ಮಳೆ ಆಕಾರ ಹನಿ ಬರ್ಕೈತೆ ಜೋರ್ಲೆ ಬಂದು ಮತ್ತು ನಿನ್ನೆಗತ್ಲೆ ಅಷ್ಟು ಆಗೋದು ಬ್ಯಾಡ್ರಿ. ನಿನ್ನೆ ಬಕ್ಕಟ್ ರಾಡಾಗೈತ್ರಿ, ಸಾಕಾಗೈತ್ರಿ ನಿನ್ನೆ ಹಂಗೆ ಪಪ್ಪಾಗ ಎಲ್ಲ ಮಳೆ ಬರೋನ್ ಕೆರಿ ನಿನ್ನೆ ಬಾಕಟಲ್ಲಿ ನೋಡ್ರಲ್ಲ ಮಳೆ ಬಂದಿಲ್ತ್ರಿ, ಇದೆಲ್ಲ ಕಿತ್ಕೊಂಡು ಹೋಗೈತ್ರಿ. ಇಲ್ಲಿ ನೋಡ್ರಿ ಕಲ್ಲಾಗಿತ್ತವ್ರಿ, ಇಲ್ಲಿ ಮಣ್ಣಾಗ ಕಿತ್ಕೊಂಡು ಹೋಗೈತ್ರಿ ಅದ್ರ ಮ್ಯಾಗಿಂದೆಲ್ಲ ನೀರಲ್ಲೇ. ಇಲ್ಲಿ ನೋಡ್ರಿ ಬಾಕಡ್ರಿ ಬಾಕಡ್ ಬಂದಿದ್ದು ನಿನ್ನೆ ಮಳೆ ರೀ. ಈಗ ಭೀ ಮತ್ತೆ ಮಾಡೈತ್ರಿ ಪೂರೆಲ್ಲ ನೋಡಿಲ್ರಿ. ಮತ್ತೆ ಮಳೆ ಬರ್ತೇವಲ್ಲ ಬರ್ರಿ.
ಬರ್ಕೈದು ನೋಡಿ ಮನೆ ಹಣಿ ಬಿ ಮಟ್ಟೆ ಆದ್ರಿ. ಮತ್ತು ಅದಕ್ಕೆ ಇಲ್ದಿದ್ರ ಇನ್ನು ಸ್ವಲ್ಪ ಕೆಲಸ ಏನಾರ ಅದ ನೋಡ್ರಿ, ಎಲ್ಲ ಕೆಲಸ ಮುಗಿಸ್ಕೊಂಡ ಆಮೇಲೆ ಸಿಗ್ತೇನಂತ. ಇಲ್ದ್ರ ಮನಿದಾಗ ಕೆಲಸ ಎಲ್ಲ ಕೆಲಸ ಎಲ್ಲ ಐತ್ರಿ. ಮತ್ತು ಪಪ್ಪ ಇಲ್ಲದ್ರ ಮಮ್ಮಿ ಕಡೆ ಗಾನ್ಕ್ ಹೋದ್ರಿ. ಹಂಗೆ ಇಲ್ಲದ್ರ ಹೊಗೆ ಎಬ್ಸಿ ಅಂತ ಹೇಳಿವ್ರಿ, ಹೊಗೆ ಎಬ್ಸೈತಿ. ಟಾಸ್ ಕಡಿತಾರೆ ನಮ್ಮ ಎಲ್ಲ ಹೊಗೆ ಎಬ್ಸೈತಿ ನೋಡ್ರಿ. ಅದ್ಕಾರ ಪಚ್ಚ ಐತಲ್ರಿ. ಐ ಈಗ ಇಲ್ದಿದ್ರ ಸ್ವೀಟ್ ಕಾರ್ನ್ ಅದಾವ ಮನ್ಯಾಗ ರೀ. ನಾವು ಸ್ವೀಟ್ ಕಾರ್ನ್ ಇಲ್ದಿದ್ರ ಇದ್ರ ಮಾಡ್ರಿ ಆತ, ಕುದ್ಸುನ್ರಿ ಆತ. ಎಲ್ಲ ತಪ್ಪಲ ಎಲ್ಲ ಸುಲ್ದಾನ್ರಿ, ಸ್ವೀಟ್ ಕಾರ್ನ್ದು ತಪ್ಪಲ ಎಲ್ಲ ಸುಲ್ದು ಹೊರಗೆ ಚಿಲ್ಲಿದನ್ರಿ ನೋಡ್ರಿ. ಇನ್ನೆಲ್ರ ಇವತ್ತು ಕುಕ್ಕರ್ದಾಗ ಹಾಕಿ ಕುದ್ಸುನ್ರಿ. ಮಮ್ಮಿ ಪಪ್ಪ ಎಲ್ಲ ಬರೋಣ, ತಿನ್ನಕ್ಕೆ ಬರ್ತಂತ. ನಂಗೆ ಸ್ವೀಟ್ ಕಾರ್ನ್ ಭಾಳ ಅವಡಾಸ್ತಾವ್ರಿ, ಯಾಕಂದ್ರೆ ಬೆಲ್ಚ ಮತ್ತು ಅದ್ರ ಮ್ಯಾಗ ಸ್ವಲ್ಪ ಉಪ್ಪ ಖಾರ ಮತ್ತು ಲಿಂಬಿಕಾಯಿ ಹಿಂಡಿತತ್ರ ಸ್ವರ್ಗ ಅವರು. ಆದ್ರೆ ಉಪ್ಪ ಖಾರ ಲಿಂಬಿಕಾಯಿ ಎಲ್ಲ ಹಿಂಡಕ್ಕೆ ಬರಲ್ಲ. ಸ್ವೀಟ್ ಕಾರ್ನ್ ಅಂಟ ತಿನ್ನಕ್ಕೆ ನಂಗೆ ಆರಾಮಿಲ್ಲ ಅನ್ನ ಸ್ವೀಟ್ ಕಾರ್ನ್ ಅಂಟ ತಿನ್ನತ್ತೆ. ಡಾಕ್ಟ್ರು ಹೋದ್ರ ಸ್ವಲ್ಪ ಭೀ ಖಾರ ತಿನ್ಬೇಡ ಅಂದಾರೆ. ಯಾಕಂದ್ರೆ ಈಗ ಒಂದು 2 ದಿವಸ ಇದ್ರಿ ಖಾರ ತೊಗೊಂಡ್ಬಿಟ್ನ ಒಂದು 5-6 ದಿವಸ ಇರ್ಬೇಕು, 5 ದಿವಸ ಇರ್ಬೇಕು. ಒಟ್ಟು ರೊಟ್ಟಿ ಹಾಲ ಅನ್ನ ಹಾಲ ಇಷ್ಟ ಊಟ, ಮತ್ತೆ ಏನು ಬೇರೆ ಊಟ ಇಲ್ಲ. ಅದೇ ತಿನ್ನಕ ಏನಿಲ್ದ್ರೆ ಅವತ್ತು ಕುತ್ಸುನ್ರಿ ಅಂತ. ಇಲ್ದ್ರ ಮಮ್ಮಿ ಎಲ್ಲ ಬಂದ್ರಿ ಗಾಂಧಿಂದ ಫ್ಯಾಕ್ಟ್ರಿದಿಂದ. ಇವು ನಾ ಇಲ್ಕ ತೆಲಿ ಕುಚ್ಚಿನ ಮಮ್ಮಿ ಯಾವ ಥರ ಆಯ್ತು? ಚಲೋ ಇದ್ದಲ್ಲ, ಪಚ್ಚಾಗಿದ್ದು ಟೇಸ್ಟ್ ತಿಂದು ಬರೀತೇನೆ ಈಗ, ಪಚ್ಚಾಗಿದ್ದು. ಮತ್ತು ಇನ್ನಿಲ್ದಿದ್ರೆ ಅದು ಟೆಸ್ಟ್ ಮಾಡಕ್ಕೆ ಹೋಗೋದಿಲ್ಲ, ಬ್ಲಡ್ ಟೆಸ್ಟ್ ಇಲ್ಲ ರೀ. ಅದ್ರ ಇವತ್ತು ಬ್ಯಾಡ್ರಿ, ಇವತ್ತಿಲ್ದ್ರೆ ನೋಡ್ರಿ ಅಲ್ಲಿ ಹೋಗಿ ಒಟ್ಟು ಚೀಟಿ ಬರ್ಕೊಂಡ್ರಿ. ನಾಳೆ ಇದ್ರೆ ಸರ್ಕಾರ ದವಾಖಾನೆ, ನಮ್ಮ ಊರು ಸರ್ಕಾರ ದವಾಖಾನೆ ಇದ್ರು ನೋಡ್ರಿ, ಅಲ್ಲಿ ಭೀ ಎಲ್ಲ ಮಾಡಕಂತಾರೆ ಬ್ಲಡ್ ಟೆಸ್ಟ್ ಎಲ್ಲ. ನಮ್ಮ ದಾದಾ ಹೇಳಿದ್ರಿ ಈಗ ನಮಗೆಲ್ಲ ನೋಡ್ಬಿಟ್ಟು ದಾದಾ ಅಲ್ಲಿ ಹೋಗಿ ಮಾಡ್ಕೊ, ಫ್ರೀದಾಗ ಭೀ ಐತಿ ಮತ್ತು ಚಲೋ ಭೀ ಐತಿ ಫೆಸಿಲಿಟಿ ಎಲ್ಲ, ಅಲ್ಲಿ ಹೋಗಿ ಮಾಡ್ಕೊಂಡ್ರಿ ಅಂತ ನಾಳೆ ಇರ್ಲ್ರಿ. ಮತ್ತಿಲ್ದ್ರ ಮತ್ತೆ ಮಳೆ ಭೀ ಚಾಲೂ ಆಯಿತು. ಅವಾಗ ಬಗ್ಗೆ ನೋಡಿ ಸಣ್ಣ ತಟ್ಟೆ ನೀರು ಬೇಕಂತ ಇದು ಭೀ ಜೋರ್ಲೆ ಚಲೋ ಐತೆ, ಆಮೇಲೆ ಜೋರ್ಲೆ ಚಲೋ ಐತೆ. ಮತ್ತು ಇಲ್ಲಿ ನೀರು ಬಂದು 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 ನೀರು ಚಲೋ ತರ ಐತಿ ಹೇಳಕ್ಕೆ. ಆ್ಯಂಡ್ ಇವು ಅಡುಗೆನ ಈಗ ನಂಗೆ ಹಿಂಗೈತ್ರಿ. 4 ದಿವಸ ಆಯ್ತು ರೊಟ್ಟಿ ಹಾಲ ಅನ್ನ ಹಾಲ ತಗೊಂಡು ಭಾಗಡ ಐತಿ ಇವು. ಹಾಂ, ಯಾವಾಗ ಬಂದು ಹೋಗೋದಿದಲ್ಲ ಪತ್ತೆ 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 ಚಲೋ ಐತ್ರಿ. ಆಮೇಲೆ ಸಿಗ್ತೇನಂತ. ಬಾಯ್.